ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇಂದು ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದಲ್ಲಿರುವಂತಹ ಅರ್ಜುನ ವಿಷಾದ ಯೋಗ ಎಂಬ ಹೆಸರಿನ 36ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಶ್ಲೋಕ ಇಂತಿದೆ: ನಿಹತ್ಯಧಾರ್ತರಾಷ್ಟ್ರಾನ್ನಃ ಕಾ ಪ್ರೀತಿಃ ಸ್ಯಾಜ್ಜನಾರ್ದನ ಪಾಪಮೇವಾಶ್ರಯೇದಸ್ಮಾನ್ ಹತ್ವೈತಾನಾತತಾಯಿನಃ. ಎಲೈ ಅರ್ಜುನನೇ, ಧೃತರಾಷ್ಟ್ರನ ಈ ಮಕ್ಕಳನ್ನು ಕೊಲ್ಲುವುದರಿಂದ ನಮಗಾಗುವ ಸಂತೋಷವಾದರೂ ಏನು? ಈ ಆತತಾಯಿಗಳನ್ನು ಅಥವಾ ಪಾತಕಿಗಳನ್ನು ಕೊಲ್ಲುವುದರಿಂದ ಪಾಪವೇ ನಮ್ಮ ಗಳಿಕೆಯಾಗುತ್ತದೆ ಅಲ್ಲವೇ ಅಂತ ಅರ್ಜುನ ಇಲ್ಲಿ ಕೃಷ್ಣನಿಗೆ ಕೇಳ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿ ನಾವು ಗಮನಿಸ್ತಾ ಇದ್ದ ಹಾಗೆ ಅರ್ಜುನ ಯಾವಾಗ ಪಾಂಡವರ ಮತ್ತೆ ಕೌರವರ ಸೇನೆಯ ಮಧ್ಯೆ ಹೋಗಿ ರಥ ನಿಲ್ಲಿಸ್ಕೊಳ್ತಾನೋ ಆಗ ಕೌರವರ ಪಾಳೆಯದಲ್ಲಿ ಯಾರೆಲ್ಲ ಇದ್ದಾರೆ ಅಂತ ಹೇಳಿ ದೃಷ್ಟಿ ಹರಿಸಿದಾಗ ಅಲ್ಲಿ ಆತನಿಗೆ ಶತ್ರು ಸೈನ್ಯ ಕಾಣಲಿಲ್ಲ. ಬದಲಿಗೆ ಅಲ್ಲಿರುವಂಥವರೆಲ್ಲ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಅಣ್ಣ ತಮ್ಮದಿರು ಅನ್ನೋ ಒಂದು ಬಾಂಧವ್ಯದ ಮೂಲಕವೇ ಆತ ನೋಡ್ತಾ ಇದ್ದಾನೆ. ಇಡೀ ಮನಸ್ಸು ವಿಚಲಿತ ಆಗೋಗ್ಬಿಡತ್ತೆ, ಬುದ್ಧಿ ಭ್ರಮಣೆಗೆ ಒಳಪಡುತ್ತೆ. ಹೀಗಾಗಿ ಶಸ್ತ್ರ ಸನ್ನದ್ಧರಾಗಿ ಬಂದಿರುವಂತಹ ಆ ಮಧ್ಯಮ ಪಾಂಡವ ಅರ್ಜುನನಿಗೆ ಅಲ್ಲಿ ಯುದ್ಧದ ಬದಲು ಅಲ್ಲೊಂದು ಬೇರೆಯದೇ ಚಿತ್ರಣ ಕಾಣ್ತಾ ಇದೆ. ಅದು ಮನಸ್ಸನ್ನ ವಿಚಲಿತಗೊಳಿಸಿ ತಾನು ಏನ್ ಮಾಡ್ಲಿಕ್ಕೆ ಬಂದಿದ್ದೀನಿ ಅನ್ನೋ ಒಂದು ಕೆಲಸವನ್ನೇ ಮರೆಸುವ ಹಾಗೆ ಮಾಡಿದೆ.
ಅಲ್ಲಿಯವರೆಗೂ ಅನ್ಯಾಯದ ವಿರುದ್ಧ, ಅಸತ್ಯದ ವಿರುದ್ಧ, ಅಧರ್ಮದ ವಿರುದ್ಧ ಹೋರಾಡಬೇಕು ಅಂತ ಹೇಳಿ ಬಂದಂತಹ ಅರ್ಜುನ ಈಗ ಬಂಧುಗಳು, ಇವರು ನನ್ನವರು, ಇವರು ತನ್ನವರು ಎಂದು ತನ್ನಷ್ಟಕ್ಕೇ ತಾನೇ ಹೇಳಿಕೊಳ್ಳುತ್ತಾ ಒಂದು ರೀತಿಯಾಗಿ ತನಗೇ ತಾನೇ ಮೋಸ ಮಾಡ್ಕೊಳ್ತಾ ಇದ್ದಾನೆ. ಅರ್ಜುನ ಎಲ್ಲ ಹೇಳಿದ್ದಕ್ಕೆ ಕೃಷ್ಣ ಮಾತ್ರ ಸುಮ್ಮನೆ ಇದ್ದಾನೆ. ಹಾಗಾಗಿ ಈ ಶ್ಲೋಕದಲ್ಲಿ ಅರ್ಜುನ ಈ ಒಂದು ವಿಷಯವನ್ನ ಮತ್ತೊಂದು ರೀತಿಯಾಗಿನೇ ಹೇಳಿ ಕೃಷ್ಣನ ಮನವೊಲಿಸ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾನೆ. ಇಲ್ಲಿ ಧೃತರಾಷ್ಟ್ರನ ಮಕ್ಕಳನ್ನ ಕೊಲ್ಲುವುದರಿಂದ ನಮಗೆ ಯಾವ ಶ್ರೇಯಸ್ಸು ಇಲ್ಲ ಅಲ್ವಾ ಕೃಷ್ಣ ಅಂತ ಮೊದಲನೇ ಸಾಲಿನಲ್ಲೇ ಹೇಳ್ತಾ ಇದ್ದಾನೆ. ಆದ್ರೆ ಕೃಷ್ಣನ ಒಣ ನಗೆ ಅನ್ನೋದಿದೆಯಲ್ಲ, ಅದು ಮಾತ್ರ ಬದಲಾಗೋದೇ ಇಲ್ಲ. ಮತ್ತೂ ಬಿಡಲ್ಲ. ಭ್ರಮೆಗೆ ಒಳಪಟ್ಟಂತಹ ಪಾಂಡವ ಕೃಷ್ಣನ ವರ್ತನೆಗೆ ಕಾರಣ ಹುಡುಕ್ತಾನೆ, ಗೊತ್ತಾಗಲ್ಲ. ಅದಕ್ಕೆ ಮುಂದೆ ಹೇಳ್ತಾನೆ, ಕೌರವರು ತಮಗೆ ಮಹಾಪಾತಕಿಗಳಂತೆ ಅಥವಾ ಆತತಾಯಿಗಳಂತೆ, ಅವರು ಆತತಾಯಿಗಳಪ್ಪ ಅಂತಂತ ಅರ್ಜುನ ಹೇಳ್ತಾನೆ. ಆತತಾಯಿಗಳು ಅಂತಂದ್ರೆ ಯಾವ ಒಂದು ವಿಷಯದ ಮೂಲಕ ಒಂದು ಮನೆಗೆ ಬೆಂಕಿ ಇಟ್ಟು ನಗೆಪಾಟ್ಲಿಗೆ ಈಡಾದಂಥವರು, ವಿಷವನ್ನ ಹಾಕಿದವರು, ಶಸ್ತ್ರದಿಂದ ಹೊಡೆಯುವುದು, ಧನವನ್ನ ಸೂರೆ ಮಾಡಿಕೊಳ್ಳುವುದು, ಭೂಮಿಯನ್ನ ಅಪಹರಿಸುವುದು, ಹೆಣ್ಣು ಮಕ್ಕಳನ್ನ ಅವಮಾನಗೊಳಿಸುವುದು, ಹೀಗೆ ಈ ಆರು ಬಗೆಯ ಕೇಡುಗಳನ್ನ ಯಾರು ಮಾಡ್ತಾರೋ ಅವರನ್ನ ಆತತಾಯಿಗಳು ಅಂತ ಹೇಳಿ ಹೇಳ್ತಾರೆ, ಅಥವಾ ಮಹಾಪಾತಕಿಗಳು ಅಂತ ಕೂಡ ಹೇಳ್ತಾರೆ. ಇಂತಹ ತಪ್ಪು ಮಾಡಿರುವಂತಹ ಪಾಪಿಗಳಾದಂತಹ ಮಹಾಪಾತಕಿಗಳನ್ನ ಕೊಲ್ಲುವಂತಹ ಪಾಪ ನಮಗೇಕೆ ಅಂತ ಕೇಳ್ತಾ ಇದ್ದಾನೆ ಅರ್ಜುನ. ನಿಜವಾಗಿಯೂ ಕೊಲ್ಲಬೇಕಾಗಿರುವಂಥದ್ದು, ಸಂಹಾರ ಮಾಡಬೇಕಾಗಿರೋದು ಇಂಥವ್ರನ್ನೇ ಅಲ್ವಾ? ಆದ್ರೆ ಅರ್ಜುನನ ಮನಸ್ಸು ಭ್ರಮಣೆಗೆ ಒಳಪಟ್ಟಿದೆ. ಸಾಮಾನ್ಯವಾಗಿ ಮಾನವನ ಅಹಂಕಾರ ತನ್ನ ಆತ್ಮ ಸ್ವರೂಪವನ್ನ ತಿಳಿಯದೆ ಯಾವುದಾದ್ರೂ ಒಂದು ತಪ್ಪು ಕೆಲಸ ಮಾಡಿದ್ರೆ ಅದು ಪಾಪ ಅಂತೇಳಿ ಅನ್ನಿಸ್ಕೊಳ್ಳುತ್ತೆ. ಮನಸ್ಸಿಗೆ ಬಂದಂತೆಲ್ಲ ವರ್ತಿಸಿ ಆಮೇಲೆ ಛೇ ನಾನು ಹೀಗೆ ಮಾಡಬಾರ್ದಾಗಿತ್ತು ಅಂಥೇಳಿ ಪಶ್ಚಾತ್ತಾಪ ಪಡ್ಕೊಳ್ತೀವಲ್ವಾ, ಅಂಥ ಕರ್ಮಗಳು ಕೂಡ ಪಾಪಕರ್ಮಗಳು. ಹಾಗಾಗಿ ಯಾವುದೇ ಒಂದು ಕಾರ್ಯವನ್ನ ಮಾಡುವ ಮುಂಚೆ ಒಮ್ಮೆ ಯೋಚಿಸಿ ನಂತರ ಕಾರ್ಯರೂಪಕ್ಕೆ ತನ್ನಿ ಅಂತೇಳಿ ಹೇಳುವಂಥದ್ದು.
ಅರ್ಜುನ ಇಲ್ಲಿ ಪಾಪದ ದೃಷ್ಟಿಯಿಂದ ಮಾತಾಡ್ತಾ ಇದ್ದಾನೆ. ಗುರುಗಳು, ಹಿರಿಯರು, ಬ್ರಾಹ್ಮಣರು ಇವರನ್ನೆಲ್ಲ ಕೊಂದರೆ ಪಾಪ ಬರುತ್ತದೆ ಅಂತ ಹೇಳಿ ನಮ್ಮ ಧರ್ಮ ಹೇಳುತ್ತಲ್ವ ಕೃಷ್ಣ. ಹಾಗಿದ್ಮೇಲೆ ಇವರನ್ನೆಲ್ಲ ನಾವು ಹೇಗೆ ಕೊಲ್ಲುವಂಥದ್ದು, ಹೇಗೆ ಸಂಹಾರ ಮಾಡುವಂಥದ್ದು ಅಂಥೇಳಿ ಅರ್ಜುನ ಕೇಳ್ತಾ ಇದ್ದಾನೆ. ಅರ್ಜುನನ ಬುದ್ಧಿ ವಿಪರೀತವನ್ನ ನೋಡ್ತಾ ಇದೆ. ತಪ್ಪನ್ನ ಸರಿ ಅಂತ ಹೇಳಿ ಭಾವಿಸ್ತಾ ಇದ್ದಾನೆ, ಸರಿ ಅನ್ನುವಂತಿರೋದನ್ನ ತಪ್ಪು ಅಂತ ಭಾವಿಸ್ತಾ ಇದ್ದಾನೆ. ಯುದ್ಧ ಮಾಡ್ಲಿಕ್ಕಾಗಿಯೇ ಶಸ್ತ್ರಗಳನ್ನೆಲ್ಲ ತಗೊಂಡು ಬಂದಂತಹ ಅರ್ಜುನ ಅಯ್ಯೋ ಯುದ್ಧ ಯಾಕೆ ಮಾಡ್ಬೇಕು ಅಂತ ನಿಂತ್ಬಿಟ್ಟಿದ್ದಾನೆ. ಅವರನ್ನೆಲ್ಲ ಸಂಹಾರ ಮಾಡ್ಬೇಕಾಗಿರುವಂಥ ಒಂದು ಸಂದರ್ಭದಲ್ಲಿ ನಾನು ಸಂಹಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಧರ್ಮದ ವಿರುದ್ಧ ನಾನು ಅವ್ರನ್ನೆಲ್ಲ ಕೊಲ್ಲಲ್ಲ ಅಂತ ಹೇಳಿ ಹೇಳ್ತಾ ನಿಂತ್ಬಿಟ್ಟಿದ್ದಾನೆ. ಸರಿ ಅನ್ನೋದು ತಪ್ಪಾಗಿದೆ, ತಪ್ಪಿರುವಂಥದ್ದು ಸರಿಯಾಗಿದೆ. ಹೀಗೆ ಇಂತಹ ಯಾತನೆಯನ್ನ ಕೊಡುವ ಕೆಲಸದಿಂದ ಏನ್ ಸಂತೋಷ ಆಗತ್ತೆ? ಸಂತೋಷಕ್ಕಲ್ಲ ನಾವ್ ಯಾವಾಗ್ಲೂ ಕೆಲಸ ಮಾಡ್ಬೇಕಾಗಿರೋದು. ಅರ್ಜುನ ಇಲ್ಲಿ ಯಾವ ಸಂತೋಷಕ್ಕೆ ಕೆಲಸ ಮಾಡ್ಬೇಕು ಅಂತ ಹೇಳಿ ಕೇಳಿದ್ರೆ, ಸಂತೋಷವೇ ನಮ್ಮ ಕೆಲಸದ ಒಂದು ಪರಮ ಗುರಿಯಲ್ಲ. ಸಂತೋಷ ನಾವು ಮಾಡುವಂಥ ಕೆಲಸದಿಂದ ಆಗ್ಬೇಕು ನಿಜ, ಆದ್ರೆ ಸಂತೋಷ ಮಾತ್ರ ಒಂದು ಪರಮ ಗುರಿಯಾದಂಥ ಒಂದು ಅಂಶ ಅಲ್ಲ ಅನ್ನೋದು ಕೃಷ್ಣ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಕರ್ತವ್ಯದ ಪ್ರಾಮಾಣಿಕತೆಯ ಒಂದು ಶ್ರದ್ಧೆ ಇರಬೇಕಾಗಿರುವಂಥದ್ದು ಒಂದು ಕೆಲಸದಲ್ಲಿ ನಮ್ಮ ಧರ್ಮ, ಅದು ಮನುಷ್ಯ ಧರ್ಮ. ಒಂದು ಪುಟ್ಟ ಸಂದರ್ಭದ ಮೂಲಕ ಅದನ್ನ ನಾವು ಉದಾಹರಿಸ್ಬೇಕು ಅಂತಂದ್ರೆ, ಈಗ ನ್ಯಾಯಾಧಿಪತಿಗಳು ಅಂಥೇಳಿ ಇರ್ತಾರೆ ಕೋರ್ಟ್ನಲ್ಲಿ, ಜಡ್ಜ್ ಅಂಥೇಳಿ ನ್ಯಾಯಾಧೀಶರು. ಇವರು ಬೆಳಿಗ್ಗಿನಿಂದ ಸಂಜೆವರೆಗೂ ಒಂದೇ ಕಡೆ ಕುಳಿತುಕೊಂಡು ಸಮಾಜ ಕಂಟಕರಾಗಿರುವಂತಹ ಹಲವರಿಗೆ ದಂಡನೆಯನ್ನ ವಿಧಿಸ್ತಾರೆ. ಹಾಗಿದ್ರೆ ಈ ನ್ಯಾಯಾಧೀಶರೆಲ್ಲ ತಮ್ಮ ಏಕಮಾತ್ರ ಸಂತೋಷ ಆಗಬೇಕು ಅನ್ನೋ ದೃಷ್ಟಿಯಿಂದ ಮಾತ್ರ ಕೆಲಸ ಮಾಡ್ತಾ ಇದ್ದಾರಾ? ಖಂಡಿತ ಇಲ್ಲ. ಅವ್ರು ಮಾಡುವಂಥ ಕೆಲಸಗಳಿಂದ ಸಮಾಜಕ್ಕೆ ಒಂದು ರೀತಿಯ ನ್ಯಾಯ ಸಲ್ಲಿಸಿದ ಹಾಗೆ ಆಗತ್ತೆ, ಸತ್ಯವನ್ನ ಪರಿಪಾಲಿಸಿದ ಹಾಗೆ ಆಗತ್ತೆ. ಜೊತೆಗೆ ತಮ್ಮ ಕರ್ತವ್ಯದ ದೃಷ್ಟಿಕೋನದಿಂದ ಶ್ರದ್ಧಾ ಆಸಕ್ತಿಗಳಿಂದ ಕಾರ್ಯನಿರ್ವಹಿಸಿದಂಥ ಒಂದು ತೃಪ್ತಿ ಸಿಗುತ್ತೆ, ಅದು ಸಾರ್ವಜನಿಕ ಸುಖಕ್ಕಾಗಿ ಅಂತ ಹೇಳಿ. ಹಾಗೆಯೇ ಅರ್ಜುನ ಕೂಡ ಇಲ್ಲಿ ಮಾಡ್ಬೇಕಾಗಿರುವಂಥದ್ದು ಕೆಲಸ, ಕ್ಷತ್ರಿಯನಾಗಿ ತಲೆಬಾಗಿ ನಿಂತಿರುವಂಥ ಅರ್ಜುನನಿಗೆ ತನ್ನ ಧರ್ಮದ ಒಂದು ಪರಿಕಲ್ಪನೆಯನ್ನೇ ಮರೆತು ನಿಂತುಬಿಟ್ಟಿದ್ದಾನೆ. ಹೀಗೆ ಮರೆತು ನಿಂತಿರುವಂಥ ಅರ್ಜುನನಿಗೆ ಮುದ್ದುರಾಮನ ಪದ್ಯ ಏನ್ ಹೇಳುತ್ತೆ ಕೇಳೋಣ ಬನ್ನಿ. ಖಚಿತ ನಿಲುವೆಲ್ಲಿದೆಯೋ ಅಲ್ಲಿಲ್ಲ ಅವಮಾನ, ಖಚಿತ ನಿಲುವೆಲ್ಲಿದೆಯೋ ಅಲ್ಲಿಲ್ಲ ಅವಮಾನ, ನೂರು ಬವಣೆಗೆ ಮೂಲ ಈ ವಿಚಲ ಮನಸ್ಸು, ದೃಢತೆ ಮರೆಯಾದೊಡನೆ ಸುಳಿಯುವುದು ಪರಿತಾಪ, ದೃಢತೆ ಮರೆಯಾದೊಡನೆ ಸುಳಿಯುವುದು ಪರಿತಾಪ, ಸಂಶಯವೇ ದಳ್ಳುರಿಯೋ ಮುದ್ದು ರಾಮ, ಸಂಶಯವೇ ದಳ್ಳುರಿಯೋ ಮುದ್ದು ರಾಮ. ನಮಗೆ ಎಲ್ಲಿ ಖಚಿತವಾದ ನಿಲುವಿರುತ್ತೋ ಅಲ್ಲಿ ನಮಗೆ ಅವಮಾನ ಇರಲ್ಲ, ಆದರೆ ಅಲ್ಲಿ ನಮಗೆ ಸನ್ಮಾನ ಇರುತ್ತೆ. ನಾವು ಯಾವಾಗ ಖಚಿತತೆಯನ್ನ ಕಳೆದುಕೊಂಡು ಸಂದೇಹಾಸ್ಪದವಾಗಿಯೇ ಇದ್ದು ಬಿಡುತ್ತೇವೋ ಆವಾಗ ನಮಗೆ ಜೀವನವೆಲ್ಲ ಬರೀ ವ್ಯಥೆಗಳ ಒಂದು ಕಟ್ಟಿಟ್ಟ ಬುತ್ತಿ, ಅದೇ ಅವಮಾನ. ಹಾಗಾಗಿ ಮನಸ್ಸನ್ನ ನಾವು ಯಾವತ್ತಿದ್ರೂ ವಿಚಲಗೊಳಿಸದೆ ಅದನ್ನ ಅಚಲವಾಗಿ ಇರಿಸ್ಕೊಳ್ಳುವುದರ ಮೂಲಕ ಕರ್ತವ್ಯ ಪಾಲನೆಯಲ್ಲಿ ನಾವು ಇರಬೇಕು ಅನ್ನುವಂಥದ್ದು. ದೃಢತೆ ಅದನ್ನ ಮರೆಮಾಚುವುದಕ್ಕಿಂತ ಮೆರೆಸಿದಾಗ ಮಾತ್ರ ನಮ್ಮ ಜೀವನ ಮತ್ತು ಬದುಕು ಅದು ಯಾವುದೇ ದಳ್ಳುರಿಗೆ ಎಡೆ ಮಾಡಿಕೊಡದೆ ಅದು ಯಾವತ್ತಿದ್ರೂ ಕೂಡ ನಳನಳಿಸುತ್ತದೆ ಅನ್ನುವಂಥದ್ದೇ ಇಂದಿನ ಮುದ್ದುರಾಮನ ಮತ್ತು ಕೃಷ್ಣನ ನುಡಿಗಳು. ಇನ್ನು ನಾಳೆ ಮುಂದಿನ 37ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.